ಒಂಬತ್ತು ನೂರ ಅರವತ್ತೆರಡು.
ಹ್ಞೂ.
ಟೈಮ್ ಹೇಳ್ರಿ. ಎಟ್
ರಾತ್ರಿ ಒಂಬತ್ತು ಐವತ್ತ್ಮೂರು.
ಹ್ಞೂ ರಾತ್ರಿ ಒಂಬತ್ತು. ಹ್ಞೂ ಸ್ವಲ್ಪ ನೀಚಿರೋದ್ರಿಂದ ನಿಮ್ಗೆ ಯಾವುದೂ ಅಷ್ಟು ಸಕ್ಸಸ್ಫುಲ್ ಆಗಿಲ್ಲ. ಹ್ಞೂ ಎಲ್ಲನೂ ಎಲ್ಲೋ ಒಂದೊಂದು ಕಡೆ ಏನೇನು ಕಡೆ ಅದು ನಿಮ್ಮ ಮನಸ್ಸಿಗೆ ಬರುವಷ್ಟು ಯಾವುದೂ ತೃಪ್ತಿ ಸಿಗಲಿಲ್ಲ ನಿಮ್ಗೆ. ಭಾಳಷ್ಟು ಗೊಂದಲದಲ್ಲಿ ಇರ್ತೀರಿ, ಗೊಂದಲ ಇರ್ತೀರಿ. ಹಾಂ, ಇದು ಆಮೇಲೆ ಇನ್ನೊಂದು ಏನದು, ಮಂಗಳ ನಿಮಗೆ ನೀಚಿದ್ದಾನೆ. ಹ್ಞೂ ಮಂಗಳ ನೀಚಿದ್ದಾನೆ ಅಂತಂದರೆ ನಿಮಗೊಂದು ವಿಶೇಷ ಅಂತಂದರೆ ಮಂಗಳ ರಾಹು ಯುತಿ ಅದೇ. ಆದರೆ ಯಾವುದೋ ಒಂದು ಬಿಸ್ನೆಸ್ಸು ಸಕ್ಸಸ್ಫುಲ್ಲು ಇಲ್ಲ. ಒಂದು, ನೀವು ಪ್ಲಾಟ್ ಬಿಸ್ನೆಸ್ ಏನೋ ಮಾಡ್ತಿದ್ರೆ
ಅದು ಸೈಟಿಂದ.
ಸೈಟು ಸರ್ ಅದ್ರಾಗ ಯಶಸ್ವಿ ಆಗೋದಿಲ್ಲ, ಆಗೋದಿಲ್ಲ.
ಹಾಂ, ಹಾಗಂತ.
ನಿಮ್ಗೆ ಗೊತ್ತದ ಆಗಿರೋ ಇಲ್ಲೋ ನನಗೆ ಗೊತ್ತಿಲ್ಲ.
ಹೌದು, ಅದರಲ್ಲಿ ಸ್ವಲ್ಪ ಎಲ್ಲ ಲಾಸೇ ಆಯಿತು.
ಹಾಂ, ಸ್ವಲ್ಪ ಲಾಸ್ ಆಗಿರೋದ್ರಲ್ಲಿ. ಯಾಕಂದರೆ ಮಂಗಳ ಜೊತೆಗೆ ರಾಹು ಇದ್ದಾನೆ. ನಿಮಗೆ ಮಂಗಳ ಯಾವಾಗಾದರೂ ನಿಮಗೆ ಭೂಮಿಗೆ ಸಂಬಂಧಪಟ್ಟಂಥ, ಪ್ಲಾಟಿಗೆ ಸಂಬಂಧಪಟ್ಟಂಥ, ಭೂ ಮತ್ತು ಅದರ ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ಗ್ರಹ ಅದು. ಅದು ಪವರ್ಫುಲ್ ಜೊತೆಗೆ ಇದ್ದರೆ, ಇದೇ ನೀಚನೂ ಇದ್ದಾನೆ, ಜೊತೆಗೆ ರಾಹು ಇದ್ದಾನೆ.
ಹ್ಞೂ ಹ್ಞೂ
ಇವು ಎರಡೂ ಕುಯೋಗಗಳು ನಿಮ್ಮ ಜೀವನದಲ್ಲಿ ಭಾಳಷ್ಟು ನಿಮ್ಗೆ ದುಃಖವನ್ನು ತರ್ತವೆ. ಹ್ಞೂ ಭಾಳಷ್ಟು ದುಃಖಗಳನ್ನು ತರ್ತವೆ. ಆಮೇಲೆ ಯಾವುದೇ ಮನೆಯನ್ನು ಅಥವಾ ಪ್ಲಾಟನ್ನು ನೀವು ಖರೀದಿ ಮಾಡಿದಾಗ ಅದನ್ನು ಲಾಭದಲ್ಲಿ ನಿಮಗೆ ಲಾಭ ತಗೊಳ್ಳಿಕ್ಕೆ ಆಗಲಿಲ್ಲ, ಹಾಂ, ಅದರಲ್ಲಿ ನಿಮ್ಗೆ ಹಾನಿನೇ ಜಾಸ್ತಿ ಆಗಿದೆ. ಅಂಥ ಪ್ಲಾಟು ಮತ್ತು ಮನೆಗಳನ್ನು ನೀವು ಮಾರಾಟ ಮಾಡಿದ್ದೀರಿ ಅಂತ ತೋರಿಸ್ತದಲ್ಲಿ ಮಾರಾಟ ಮಾಡಿದಿರಿ, ಭಾಳಷ್ಟು ಹಾನಿ ಒಳಗಾಗಿ ನೀವು ಮಾರಾಟ ಮಾಡಿದ್ರಿ, ಸರಿನಾ?
ಹೌದು.
ಹಾಂ, ಅಲ್ಲಿ ನಿಮಗೆ ಲಾಭ ಆಗಿದೆ
ಮದುವೆ ಆದಮೇಲೆ ಸ್ವಲ್ಪ ಸ್ವಂತ ಸ್ವಂತ ಅಂಗಡಿ ಅದೆಲ್ಲ ಮಾಡಿದ್ವಿ.
ಆಗಿದೆ ಅಲ್ಲ ತೋರಿಸ್ತದಿಲ್ಲ. ಹಾಂ, ಹೌದು,
ಹ್ಞೂ, ಮುಂಚೆ ಬೇರೆ ಅಂಗಡಿ ಕೆಲಸಕ್ಕಿದ್ದೆ ನಾನು. ಮದುವೆ ಆದಮೇಲೆ ಆಯಿತು.
ಮಾಲೀಕರಾಗಿರಿ, ಹೌದಾ?
ನಮ್ಮ ಮಾಲಕರಾಗಿ.
ಏನು ತೋರಿಸುತ್ತೆ. ಹಾಂ, ನಾನು ಇನ್ನೂ ಹಸ್ತ ನೋಡಲಿಲ್ಲ, ನಾನು ಇಲ್ಲಿಂದ ನೋಡಾಕ್ತಾನೆ, ಆಮೇಲೆ ಹಸ್ತಾನು ನೋಡ್ತೀನಿ ನಿಮ್ಗೆ. ಹ್ಞೂ ಹ್ಞೂ ಮೊದಲೇರು ಹುಟ್ಟಿದ ಮಗು ಗಂಡು ಹೆಣ್ಣು ರೀ?
ಹೆಣ್ಣು.
ಹೆಣ್ಣು. ಎರಡನೇದು ಸರಿ.
ಗಂಡು.
ಹ್ಞೂ ಸರ್, ಒಟ್ಟೆ ನಿಮಗೆ ಸ್ವಲ್ಪ ಯಾವುದೂ ಲಾಭದಾಯಕ ಆಗಿಲ್ಲ ನಿಮಗೆ. ಯಾವುದು ನೀವು ಯಾವ ಕೈ ಹಿಡಿತೀರಿ ಅದು ಸ್ವಲ್ಪ ಫೇಲನ ಹಾಕ್ಕೊಂತ ಬಂದದ್ದು. ಇದಕ್ಕೆ ನೆಪ್ಚೂನ್ ಐದನೇ ಗ್ರಹದಲ್ಲಿ ನೆಪ್ಚೂನ್ ಇರೋದ್ರಿಂದ ಸ್ವಲ್ಪ ನಿಮಗೆ ಅದು ತೊಂದರೆದಾಯಕನೇ ಇರ್ತವೆ.
ಹ್ಞೂ
ಈಗಾದರೂ ನೀವು ಒಳ್ಳೆಯದರಲ್ಲಿ ಇಲ್ಲ. ಹ್ಞೂ ಹ್ಞೂ ನಿಮಗೆ ಯಾರು ಏನು ಬೇಕಾದವ್ರು ಹೇಳಿದರೂ ಕೂಡ ಸತ್ ಅದು ಅಲ್ಲ, ನಿಮ್ಮಲ್ಲಿ ನಿಮಗೆ ಆಗಲಾರ್ದವರು ಏನೋ ಒಂದು ಸ್ವಲ್ಪ ನಿಮ್ಮ ಅಭಿವೃದ್ಧಿಯನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡಿದ್ದು ಅದೇ.
ಹೌದು
ಅದ್ರ ಬಗ್ಗೆ ನೀವು ಸಾಕಷ್ಟು ಅಡ್ಡಾಡಿದ್ರಿ, ಸರಿ?
ಹೌದು,
ಹಾಂ, ಸಕ್ಸಸ್ ಆಗಿಲ್ಲ ನೀವು.
ಸಕ್ಸಸ್ ಆಗಿಲ್ಲ.
ಕಾರಣ ಅದರದ್ದು ಮಾರ್ಗನೇ ಬೇರೆ. ಅವರು ಸರಿಯಾದ ಮಾರ್ಗದಲ್ಲಿ ನಿಮ್ಗೆ ಸಹಾಯ ಮಾಡಿದರೆ ಅಥವಾ ನಿಮ್ಗೆ ಮಾರ್ಗದರ್ಶನ ಕೊಟ್ಟಿದ್ರೆ ನೀವು ಸಕ್ಸಸ್ ಆಗ್ತೈತಿ. ಬಟ್ ಅದು ನೀವು ಸರಿಯಾದ ಕಡೆ ನೀವು ಹೋಗಲಿಲ್ಲ, ಅದು ಪರಿಹಾರ ಆಗಲಿಲ್ಲ.
ಹ್ಞೂ
ಭಾಳಷ್ಟು ಖರ್ಚು ಮಾಡ್ಕೊಂಡಿರೋದು ಆ ವಿಷಯದಾಗ.
ಮಾಡಿದ್ವಿ.
ಹಾಂ, ಅದೂ ಸಕ್ಸಸ್ ಆಗಲಿಲ್ಲ. ಸ್ವಲ್ಪ ಕೈ ತಗೊಳ್ರಿ, ಬಲಗೈ ಸ್ವಲ್ಪ ಲೈಟ್ ಇಡಿ, ಇಲ್ಲಿ ಇಡಿ. ಹ್ಞೂ,
ಇದ್ರೊಳಗೆ ಬರೋದಿಲ್ಲ.
ಬೇಡ, ಅದ್ರಾಗ ಬೇಡ. ಹ್ಞೂ ಸರ್, ನಿಮ್ಮ ಹಸ್ತದಲ್ಲಿ ದ್ವಿವಿವಾಹ ಯೋಗ ಇದೆ.
ಹೌದು, ಇಲ್ಲ.
ಹೌದು, ಆಗಿಲ್ಲ, ಆಗಬಹುದು ಅಥವಾ ಆ ವಿವಾಹ ಆಗ್ಬೇಕಂತೇನಿಲ್ಲ.
ಹಾಂ,
ಅಷ್ಟು ಪ್ರೀತಿಯಿಂದ ಒಬ್ಬರ ಜೊತೆಗೆ ಇದ್ರಿ. ಪ್ರೀತಿನೂ ಕೂಡ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ವಿವಾಹನೇ.
ಹ್ಞೂ,
ಆತ್ಮೀಯತೆಯಿಂದ ಏನು ಜಾಯಿಂಟ್ ಆಗ್ತೀರಿ ಅದು ವಿವಾಹ. ಬಟ್ ಶಾಸ್ತ್ರತ ಆಗ್ಬೇಕಂತೇನಿಲ್ಲ, ಅದು ಸುಮ್ಮನೆ ನಮ್ಮ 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 ಭಾವನೆಗೆ ಅದೇ.
ಭಾವನೆ.
ಹಂಗೊಬ್ರು ಇದ್ದರು, ಒಪ್ಕೋತ್ರಿ?
ಹ್ಞೂ
ಹೌದಾ? ಈ ಎಲ್ಲ ಸತ್ಯ ಇರುತ್ತೆ. ಹಸ್ತ ಮತ್ತು ಇದು ಯಾವುದೂ ಸುಳ್ಳಿರಲ್ಲ. ಆದರೆ ಹೇಳುವವರು ಸುಳ್ಳು ಹೇಳ್ತಾರೆ.
ಹ್ಞೂ,
ವಿದ್ಯೆ ಯಾವ ಕಾಲಕ್ಕೂ ಸುಳ್ಳು ಇರಲ್ಲ.
ಹೌದು.
ಆ ವಿದ್ಯೆ ಜ್ಞಾನ ಇರಲಾರ್ದವರು ಏನೇನೋ ಹೇಳ್ತಾರೆ, ಅದಾಗಬಾರ್ದು.
ಯಾಕೆ ನಮಗೆ ಅರವತ್ತೆರಡು ವರ್ಷ ಎಲ್ಲ ಮಾಡಿದ್ವಿ, ಇರೋ ಮನೆ ಮಾರಿದ್ವಿ, ಸ್ವಂತ ಮನೆ ಇತ್ತದು ಮಾರಿದ್ವಿ, ಮಗನ ಮದುವೆ ಮಗನ ಮದುವೆ ಆಯಿತು. ಈಗ ಮುಂದೆ ನಾವು ಋಣಮುಕ್ತ, ಸಾಲದಿಂದ ಋಣಮುಕ್ತರಾಗಬೇಕು, ಅದೆಲ್ಲ ಆಗುತ್ತಾ ಇಲ್ಲ ಅನ್ನೋದೊಂದು.
ಆಗ್ಬೇಕಂದ್ರೆ ಆಗುತ್ತೆ, ಹ್ಞೂ ಆಗುತ್ತೆ.